ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯಲ್ಲಿ ನಾವು ಕೋರ್ಟ್ ರೂಮ್ನ ಒಂದು ರೀತಿ ಯುದ್ಧಭೂಮಿ ಅಂತಾನೆ ಹೇಳ್ಬೋದು, ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್. ಹೌದು, ಕನ್ನಡದಲ್ಲಿ ಪಾಟಿ ಸವಾಲು ಅಂತೀವಲ್ಲ ಅದು. ಎಷ್ಟೋ ಕಿರಿಯ ವಕೀಲರಿಗೆ ಇದೊಂದು ದೊಡ್ಡ ಸವಾಲು. ಎಲ್ಲಿಂದ ಶುರು ಮಾಡಬೇಕು, ಏನ್ ಕೇಳಬೇಕು, ಎಲ್ಲೂ ನಿಲ್ಸ್ಬೇಕು, ಆ ಗೊಂದಲ ಇದ್ದೇ ಇರುತ್ತೆ. ಸೊ ಅದಕ್ಕೆ ಇವತ್ತು ನಾವು ಭಾರತೀಯ ಸಾಕ್ಷ್ಯಾಧಿನಿಯಮ ಅಂದ್ರೆ B S A twenty twenty ತ್ರೀಯ ಅಡಿಯಲ್ಲಿ ಪಾಟಿ ಸವಾಲ್ನ ಬಗ್ಗೆ ಒಂದು ಅದ್ಭುತವಾದ ಮಾರ್ಗದರ್ಶನಿಯನ್ನ ಆಧಾರವಾಗಿಟ್ಕೊಂಡಿದ್ದೀವಿ. ಇದರ ಗುರಿ ತುಂಬಾ ಸಿಂಪಲ್. ಈ ಕಷ್ಟದ ವಿಷಯವನ್ನ ಪ್ರಾಕ್ಟಿಕಲ್ ಆಗಿ ಹಂತ ಹಂತವಾಗಿ ಹೇಗೆ ಕಲಿಯೋದು ಅಂತ ಹೇಳ್ಕೊಡೋದು. ಇದರಲ್ಲಿ ಒಂದು ಮಾತು ನನಗೆ ಬಹಳ ಇಷ್ಟ ಆಯಿತು. ಒಂದು ಒಳ್ಳೆ ಕ್ರಾಸ್ ಎಕ್ಸಾಮಿನೇಷನ್ ಬೆಟ್ಟದಂತ ಕೇಸನ್ನ ಪುಡಿಗೈಬೋದು. ಅದೇ ಒಂದು ಕೆಟ್ಟ ಕ್ರಾಸ್ ಎಕ್ಸಾಮಿನೇಷನ್ ಸುಲಭವಾಗಿ ಗೆಲ್ಲೋ ಕೇಸನ್ನು ಸೋಲಿಸ್ಬೋದು ಅಂತ. ಹಬ್ಬ, ಕೇಳೋಕ್ ಎಷ್ಟು ಗಂಭೀರವಾಗಿದೆ ಅಲ್ವಾ? ಹಾಗಿದ್ರೆ ಈ ಅಸ್ತ್ರವನ್ನ ಸರಿಯಾಗಿ ಬಳಸೋದು ಹೇಗೆ ಅಂತ ಶುರು ಮಾಡೋಣ. ಮೊದಲು ಕಾನೂನಿನ ಬೇಸ್ ಏನು, ಅದರ ಅಡಿಪಾಯ ಏನು ಅಂತ ನೋಡೋಣ.
ಖಂಡಿತ. ಯಾವುದೇ ತಂತ್ರ ಕಲಿಯೋ ಮುಂಚೆ ನಮ್ಗೆ ಕಾನೂನು ಏನು ಅಧಿಕಾರ ಕೊಟ್ಟಿದೆ ಅಂತ ಗೊತ್ತಿರ್ಬೇಕು ಅಲ್ವಾ?
ಹೌದು.
ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂದ್ರೆ B S A two thousand twenty three ನಮಗೆ ಬೇಕಾದ ಎಲ್ಲಾ ಪವರ್ಫುಲ್ ಟೂಲ್ಸ್ ಕೊಡುತ್ತೆ.
ಹಾಗಿದ್ರೆ ಆ ಟೂಲ್ಸ್ ಯಾವುದು? ಒಬ್ಬ ಜೂನಿಯರ್ ವಕೀಲರಿಗೆ ಅತೀ ಮುಖ್ಯವಾಗಿ ಬೇಕಾಗಿರೋ ಸೆಕ್ಷನ್ಗಳು ಯಾವುದು?
ಹಾ, ಪ್ರಮುಖವಾಗಿ ನಾಲ್ಕು ಸೆಕ್ಷನ್ಗಳನ್ನ ನಾವು ಗಮನದಲ್ಲಿಟ್ಕೋಬೇಕು. ಮೊದಲನೇದು section one forty two.
Section one forty two.
ಹೌದು, ಇದು ತುಂಬಾ ಬೇಸಿಕ್. ಪಾಟಿ ಸವಾಲು ಮಾಡೋದು ನಿಮ್ಮ ಹಕ್ಕು ಅಂತ ಇದು ಹೇಳುತ್ತೆ. ಅಂದ್ರೆ ಎದುರು ಪಕ್ಷದ ಸಾಕ್ಷಿಯನ್ನ ಪ್ರಶ್ನಿಸೋ ಅಧಿಕಾರವನ್ನ ಯಾರೂ ಕಿತ್ಕೊಳ್ಳೋಕ್ ಆಗಲ್ಲ.
ಓಕೆ, ಇದು ನಮ್ಮ ಮೂಲಭೂತ ಹಕ್ಕು.
ಹೌದು.
ಸರಿ, ಇದಾದ್ಮೇಲೆ ನಿಜವಾದ ಗೇಮ್ ಶುರುವಾಗೋದು ಎಲ್ಲಿ?
ಅದು ಸೆಕ್ಷನ್ ಒನ್ ಫಾರ್ಟಿ ಸಿಕ್ಸ್ರಲ್ಲಿ.
ಓಕೆ.
ಇದು ಸೂಚನಾತ್ಮಕ ಪ್ರಶ್ನೆಗಳನ್ನ, ಅಂದ್ರೆ ಲೀಡಿಂಗ್ ಕ್ವೆಶ್ಚನ್ಸ್ ಕೇಳೋಕೆ ಪರ್ಮಿಷನ್ ಕೊಡುತ್ತೆ. ಪಾಟಿ ಸವಾಲಿನ ಹೃದಯವೇ ಇದು.
ಲೀಡಿಂಗ್ ಕ್ವೆಶ್ಚನ್ಸ್.
ಹೌದು, ನೀವೇ ಉತ್ತರವನ್ನ ಸೂಚಿಸೋ ಹಾಗೆ ಪ್ರಶ್ನೆ ಕೇಳಬಹುದು. ಹೌದು ಅಥವಾ ಇಲ್ಲ ಅನ್ನೋ ಉತ್ತರ ಬರೋ ಹಾಗೆ ಪ್ರಶ್ನೆ ರೂಪಿಸಬಹುದು.
ಅಂದ್ರೆ ಆ ದಿನ ನೀವು ಆ ಸ್ಥಳದಲ್ಲಿ ಇರ್ಲಿಲ್ಲ, ಹೌದಲ್ವೇ ಅಂತ ನೇರವಾಗಿ ಕೇಳ್ಬೋದಾ?
ಎಕ್ಸಾಕ್ಟ್ಲಿ. ನಾವು ಸಾಕ್ಷಿಯ ಬಾಯಿಂದ ನಮಗೆ ಬೇಕಾದ ಉತ್ತರವನ್ನು ತೆಗ್ಸೋ ಪ್ರಯತ್ನ ಮಾಡಬಹುದು. ಇದು ನಿಜಕ್ಕೂ ಒಂದು ಸೂಪರ್ ಪವರ್ ಇದ್ದ ಹಾಗೆ.
ಹ್ಮ್
ಆಮೇಲೆ ಮೂರನೇದು ಸೆಕ್ಷನ್ ಒನ್ ಫಾರ್ಟಿ ಏಟ್. ಇದು ಕೂಡ ಅಷ್ಟೇ ಮುಖ್ಯ.
ಓಕೆ.
ಸಾಕ್ಷಿ ಇವತ್ತು ಕೋರ್ಟ್ನಲ್ಲಿ ಒಂದ್ ರೀತಿ ಹೇಳಿ, ಮೊದಲು ಪೊಲೀಸರಿಗೆ ಅಥವಾ ಬೇರೆ ಎಲ್ಲಾದ್ರೂ ಇನ್ನೊಂದು ರೀತಿ ಹೇಳಿಕೆ ಕೊಟ್ಟಿದ್ರೆ, ಹೌದು, ಅವರ ಹಿಂದಿನ ಹೇಳಿಕೆ.
ಅಂದ್ರೆ ಪ್ರೀವಿಯಸ್ ಸ್ಟೇಟ್ಮೆಂಟ್?
ಅದನ್ನೇ ಅಸ್ತ್ರವಾಗಿ ಬಳಸ್ಬೋದು. ಆಗ ಹೀಗ್ ಹೇಳಿದ್ರಿ, ಈಗ ಯಾಕೆ ಹೀಗ್ ಹೇಳ್ತಿದ್ದೀರಿ ಅಂತ ನೇರವಾಗಿ ಮುಖಾಮುಖಿ ಮಾಡಿಸ್ಬೋದು.
ಓ, ಅಂದ್ರೆ ಅವರ ಮಾತಿನಲ್ಲಿ ಅವರನ್ನ ಕಟ್ಟಿ ಹಾಕೋದು.
ಇದು ಸಾಕ್ಷಿಯ ಕ್ರೆಡಿಬಿಲಿಟಿ, ಅಂದ್ರೆ ವಿಶ್ವಾಸಾರ್ಹತೆಯನ್ನೇ ಪ್ರಶ್ನೆ ಮಾಡುತ್ತೆ ಅಲ್ವಾ?
ಹೌದು, ಅದಕ್ಕೇನೆ ನಮ್ಮ ನಾಲ್ಕನೇ point section one fifty eight.
Okay.
ಇದು ಸಾಕ್ಷಿಯ ಕ್ರೆಡಿಟನ್ನೇ ಇಂಪೀಚ್ ಮಾಡೋಕೆ, ಅಂದ್ರೆ ಇಂಪೀಚಿಂಗ್ ವಿಟ್ನೆಸ್ ಕ್ರೆಡಿಟ್, ಅವರ ಸಾಕ್ಷ್ಯದ ಮೌಲ್ಯವನ್ನೇ ಕಡಿಮೆ ಮಾಡೋಕೆ ಅವಕಾಶ ಕೊಡುತ್ತೆ.
ಹೇಗೆ?
ಅವರು ಪಕ್ಷಪಾತಿಯಾಗಿರಬಹುದು, ಅವರ ಚಾರಿತ್ರ್ಯ ಸರಿ ಇಲ್ದಿರಬಹುದು, ಅಥವಾ ಅವರ ಮಾತುಗಳಲ್ಲಿ ಪದೇ ಪದೇ ವಿರೋಧಾಭಾಸ ಇರಬಹುದು. ಇದನ್ನೆಲ್ಲ ತೋರಿಸಿ ಇವರ ಮಾತನ್ನು ನಂಬಬೇಡಿ ಅಂತ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಬಹುದು. ಈ ನಾಲ್ಕು ಸೆಕ್ಷನ್ಗಳೇ ನಮ್ಮ ಪಾಟಿ ಸವಾಲಿನ ಅಡಿಪಾಯ.
ಸರಿ, ಈ ಕಾನೂನುಗಳು ನಮಗೆ ಅಸ್ತ್ರಗಳನ್ನ ಕೊಡ್ತವೆ. ಆದರೆ ಯುದ್ಧಕ್ಕೆ ಹೋಗೋ ಮುನ್ನ ಆ ಅಸ್ತ್ರಗಳನ್ನ ಹೇಗೆ ಬಳಸಬೇಕು ಅಂತ ಪ್ರಾಕ್ಟೀಸ್ ಮಾಡಬೇಕಲ್ಲ, ಆ ತಯಾರಿ ಬಗ್ಗೆ ಮಾತಾಡೋಣ. ಈ ಮಾರ್ಗದರ್ಶನದಲ್ಲಿ ಒಂದು ಐದು ಹಂತದ ಸಿಸ್ಟಮ್ ಬಗ್ಗೆ ಹೇಳಿದ್ದಾರೆ. ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು, ತಯಾರಿ ಇಲ್ದೆ ಕೋರ್ಟಿಗೆ ಹೋಗೋದು ಯುದ್ಧಕ್ಕೆ ಖಾಲಿ ಕೈಯಲ್ಲಿ ಹೋದ ಹಾಗೆ. ಈ ಐದು ಹಂತಗಳು ತುಂಬಾ ಪ್ರಾಕ್ಟಿಕಲ್.
ಮೊದಲನೇ ಹಂತ ಯಾವುದು?
ಮೊದಲನೇ ಹಂತ ಪ್ರಕರಣದ ಸಿದ್ಧಾಂತವನ್ನು ರೂಪಿಸುವುದು, ಅಂದ್ರೆ case theory development.
Case theory.
ಹೌದು, ನಿಮ್ಮ ಕೇಸ್ನ ಕಥೆ ಏನು ಅಂತ ಮೊದಲು ನಿಮ್ಗೆ ಸ್ಪಷ್ಟವಾಗಿರ್ಬೇಕು. ನನ್ನ ಕಕ್ಷಿದಾರನ ಪರವಾಗಿ ನಿಜವಾಗಿ ನಡೆದ ಘಟನೆ ಏನು ಅನ್ನೋದಕ್ಕೆ ನಿಮ್ಮತ್ರ ಒಂದು ಸರಳವಾದ ತಾರ್ಕಿಕವಾದ ಉತ್ತರ ಇರಬೇಕು. ಇದು ನಿಮ್ಮ ಪಾಟಿ ಸವಾಲಿನ ದಿಕ್ಸೂಚಿ ಇದ್ದ ಹಾಗೆ.
ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಒಂದು ಹಲ್ಲೆ ಕೇಸ್ನಲ್ಲಿ ನಮ್ಮ ಕಕ್ಷಿದಾರ ಆರೋಪಿಯಾಗಿದ್ರೆ ನಮ್ಮ ಕೇಸ್ ಥಿಯರಿ ಸ್ವರಕ್ಷಣೆ, ಅಂದ್ರೆ ಸೆಲ್ಫ್ ಡಿಫೆನ್ಸ್ ಆಗಿರಬಹುದು.
ಓಕೆ.
ಆಗ ನಮ್ಮ ಎಲ್ಲಾ ಪ್ರಶ್ನೆಗಳು ಆ ಸ್ವರಕ್ಷಣೆಯನ್ನೇ ಸಾಬೀತು ಮಾಡೋ ಕಡೆಗೆ ಹೋಗ್ಬೇಕು.
ಕರೆಕ್ಟ್. ಎರಡನೇ ಹಂತ ಪ್ರತಿ ಸಾಕ್ಷಿಗೆ ಗುರಿ ನಿಗದಿಪಡಿಸುವುದು, Goal setting for each witness.
ಅಂದ್ರೆ?
ಕೋರ್ಟ್ಗೆ ಬರೋ ಪ್ರತಿ ಸಾಕ್ಷಿಯಿಂದ ನಿಂಗೇನ್ ಬೇಕು? ಅವರನ್ನ ಸುಳ್ಳುಗಾರ ಅಂತ ಪ್ರೂವ್ ಮಾಡಬೇಕಾ ಅಥವಾ ಅವರಿಂದಲೇ ನಮ್ಮ ಕೇಸ್ಗೆ ಬೇಕಾದ ಒಂದೆರಡು ಪಾಯಿಂಟ್ಸ್ ಹೊರತೆಗಿಬೇಕಾ?
ಹ್ಮ್ ಹ್ಮ್ ಕೆಲವೊಮ್ಮೆ ಸುಮ್ಮನಿರೋದೇ ಬೆಸ್ಟ್ ಸ್ಟ್ರಾಟಜಿ. ಆ ಸಾಕ್ಷಿಯನ್ನ ಪ್ರಶ್ನೆ ಮಾಡದೇ ಇರೋದೇ ನಮ್ಮ ಗುರಿಯಾಗಿರಬಹುದು.
ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಪ್ರತಿಯೊಬ್ಬರನ್ನೂ ಪಾಟಿ ಸವಾಲ್ ಮಾಡಲೇಬೇಕು ಅಂತೇನಿಲ್ಲ.
ಹಾ.
ಆ ಸಾಕ್ಷಿ ನಮಗೆ ಅಪಾಯಕಾರಿ ಅಲ್ಲ ಅನ್ಸಿದ್ರೆ ಸುಮ್ಮನಿರೋದು ಜಾಣತನ.
ಖಂಡಿತ. ಮೂರನೇ ಹಂತ ಪುರಾವೆಗಳ ಸಂಗ್ರಹ, ಅಂದ್ರೆ ಅಮ್ಯುನಿಷನ್ ಗ್ಯಾದರಿಂಗ್.
ನಮ್ಮ ಅಸ್ತ್ರಗಳು.
ಹೌದು, ನಿಮ್ಮ ಅಸ್ತ್ರಗಳನ್ನ ರೆಡಿ ಮಾಡ್ಕೊಳ್ಳೋದು. F I R, one sixty one ಸ್ಟೇಟ್ಮೆಂಟ್ಗಳು, medical report, photo, WhatsApp chats, ಹೀಗೆ ಪ್ರತಿಯೊಂದು ನಿಮ್ಮ ಬತ್ತಳಿಕೆಯಲ್ಲಿ ಇರಬೇಕು.
ಓಕೆ.
ಇಲ್ಲಿ ಒಂದು ಗೋಲ್ಡನ್ ರೂಲ್ ಇವೆ, ಅದನ್ನ ಯಾವಾಗ್ಲೂ ನೆನ್ಪಿಡ್ಬೇಕು.
ಅದೇನು?
ಯಾವ ಪ್ರಶ್ನೆಗೆ ಉತ್ತರ ಗೊತ್ತಿಲ್ವೋ ಆ ಪ್ರಶ್ನೆಯನ್ನ ಎಂದಿಗೂ ಕೇಳ್ಬೇಡಿ.
ಓ.
ಕ್ರಾಸ್ ಎಕ್ಸಾಮಿನೇಷನ್ ಅನ್ನೋದು ಹೊಸ ವಿಷಯ ಕಂಡುಹಿಡಿಯೋ ಜಾಗ ಅಲ್ಲ, ನಮ್ಗೆ ಗೊತ್ತಿರೋ ಸತ್ಯವನ್ನ ಕೋರ್ಟ್ ಮುಂದೆ ಇಡೋ ಜಾಗ.
ಸರಿ. ನಾಲ್ಕನೇ ಹಂತ ಅಧ್ಯಾಯ ವಿಧಾನ ಅಂತ ಇದೆ, the chapter method. ಇದೇನಿದು?
ಇದು ನಿಮ್ಮ ಪಾಟಿ ಸವಾಲನ್ನ ಒಂದು ಪುಸ್ತಕದ ಹಾಗೆ ಆರ್ಗನೈಸ್ ಮಾಡೋದು. ಒಂದೇ ಸಮನೆ ಪ್ರಶ್ನೆ ಕೇಳೋ ಬದಲು ಅದನ್ನ ಅಧ್ಯಾಯಗಳಾಗಿ ವಿಂಗಡಿಸಿ.
ಉದಾಹರಣೆಗೆ?
ಉದಾಹರಣೆಗೆ ಅಧ್ಯಾಯ ಒಂದು, ಸಾಕ್ಷಿಯ ಹಿನ್ನೆಲೆ ಮತ್ತು ಪಕ್ಷಪಾತ. ಅಧ್ಯಾಯ ಎರಡು, ಘಟನೆ ನಡೆದ ಸ್ಥಳದ ವಿವರಣೆ. ಅಧ್ಯಾಯ ಮೂರು, ಅಸಲಿ ಘಟನೆ. ಹೀಗೆ ಮಾಡಿದ್ರೆ ನಿಮ್ಮ ವಾದಕ್ಕೆ ಒಂದು ಸ್ಪಷ್ಟವಾದ ಹರಿವು ಸಿಗುತ್ತೆ, ನ್ಯಾಯಾಧೀಶರಿಗೂ ಅರ್ಥ ಮಾಡ್ಕೊಡೋಕೆ ಸುಲಭವಾಗುತ್ತೆ.
ಓ, ಇದು ತುಂಬಾ ವ್ಯವಸ್ಥಿತವಾದ ರೀತಿ. ಈಗ ಐದನೇ ಹಂತಕ್ಕೆ ಬರೋಣ. ಇದು ನನಗೆ ತುಂಬಾ ಕುತೂಹಲ ಕೆರಳಿಸ್ತಿದೆ. ಒಂದು ಪ್ರಶ್ನೆಗೆ ಒಂದು ಸತ್ಯಾಂಶ ತಂತ್ರ, One fact per question technique.
ಹೌದು, ಇದು ಅತ್ಯಂತ ಶಕ್ತಿಶಾಲಿ ತಂತ್ರ. ಒಂದೇ ಪ್ರಶ್ನೆಯಲ್ಲಿ ನಾಲ್ಕೈದು ವಿಷಯಗಳನ್ನ ಒಟ್ಟಿಗೆ ಕೇಳಬಾರ್ದು.
ಯಾಕೆ?
ಹಾಗೆ ಕೇಳಿದ್ರೆ ಸಾಕ್ಷಿ ತನಗೆ ಬೇಕಾದ ಭಾಗಕ್ಕೆ ಮಾತ್ರ ಉತ್ತರ ಕೊಟ್ಟು ಉಳಿದಿದ್ದನ್ನ ಮರೆಮಾಚಬಹುದು ಅಥವಾ ಅದರಿಂದ ನುಂಚ್ಕೊಳ್ಬಹುದು.
ಇದಕ್ಕೆ ಒಂದು ಉದಾಹರಣೆ ಕೊಡಬಹುದಾ? ತಪ್ಪು ರೀತಿ ಯಾವುದು, ಸರಿ ರೀತಿ ಯಾವುದು?
ಖಂಡಿತ. ತಪ್ಪ್ರೀತಿ ಹೀಗಿರುತ್ತೆ: ನನ್ನ ಕಕ್ಷಿದಾರ ಮೊದಲು ಹೊಡೆದ್ರು ಅಂತ ನೀವೇಳಿದ್ದಿರಿ, ಆದ್ರೆ ನೀವಾವತ್ತು ಕುಡ್ದಿದ್ರಿ, ಅಲ್ ಕತ್ಲಿತ್ತು, ಮತ್ತೆ ನೀವ್ ಫೋನಲ್ಲಿ ಮಾತಾಡ್ತಿದ್ರಿ, ಹೌದಾ?
ಅಂತ ಒಂದೇ ಉಸಿರಲ್ಲಿ ಕೇಳೋದು.
ಹೌದು. ಹೀಗೆ ಕೇಳಿದ್ರೆ ಸಾಕ್ಷಿ ಇಲ್ಲ, ನಾನ್ ಕುಡ್ದಿರ್ಲಿಲ್ಲ ಅಂತ ಒಂದಕ್ಕೆ ಉತ್ತರ ಕೊಟ್ಟು ಉಳಿದ ಪ್ರಶ್ನೆಗಳಿಂದ ನುಂಚ್ಕೊಳ್ಬಹುದು.
ಎಕ್ಸಾಕ್ಟ್ಲಿ. ಆದರೆ ಸರಿಯಾದ ವಿಧಾನ ಹೀಗಿರುತ್ತೆ. ಒಂದೊಂದೇ ಸತ್ಯಾಂಶವನ್ನ ಕೇಳಿ ಲಾಕ್ ಮಾಡಬೇಕು.
ಹೇಗೆ?
ಮೊದಲನೇ ಪ್ರಶ್ನೆ: ಆ ಸಂಜೆ ನೀವು ಮದ್ಯಪಾನ ಮಾಡಿದ್ದೀರಾ?
ಉತ್ತರ ಹೌದು ಅಂತ ಬಂತು ಅಂದುಕೊಳ್ಳಿ.
ಮುಂದಿನ ಪ್ರಶ್ನೆ: ಅದು ರಾತ್ರಿ ಸುಮಾರು ಒಂಬತ್ತು ಗಂಟೆಯಾಗಿತ್ತು ಅಲ್ವೇ?
ಹೌದು.
ಅಲ್ಲಿ ಸಾಕಷ್ಟು ಕತ್ತಲಿತ್ತು, ಸರಿತಾನೆ?
ಹೌದು.
ಆ ಸಮಯದಲ್ಲಿ ನೀವು ಫೋನ್ನಲ್ಲಿ ಮಾತಾಡ್ತಿದ್ದೀರಿ ಅಲ್ವೇ?
ಹೌದು. ಈಗ ಕೊನೆಯ ಪ್ರಶ್ನೆ: ಹಾಗಾದರೆ ನಿಮ್ಮ ಪೂರ್ತಿ ಗಮನ ಘಟನೆಯ ಮೇಲೆ ಇರ್ಲಿಲ್ಲ ಅಲ್ವೇ?
ವಾ, ಈಗ ನೋಡಿ, ಸಾಕ್ಷಿ ತಪ್ಪಿಸ್ಕೊಳ್ಳಕ್ಕೆ ಜಾಗವೇ ಇಲ್ಲ.
<laughs> ಅದೇ.
ಇದು ಅದ್ಭುತವಾಗಿದೆ. ಒಂದೊಂದೇ ಇಟ್ಟಿಗೆ ಇಟ್ಟು ಗೋಡೆ ಕಟ್ಟಿದ ಹಾಗೆ. ಆದರೆ ಈ ತಂತ್ರದಿಂದ ವಿಚಾರಣೆ ತುಂಬಾ ನಿಧಾನ ಆಗಲ್ವಾ? ನ್ಯಾಯಾಧೀಶರು ಇದರಿಂದ ತಾಳ್ಮೆ ಕಳ್ಕೊಳ್ಳುವ ಸಾಧ್ಯತೆ ಇಲ್ವಾ?
ಆಕ್ಚುಲಿ ಇದು ಒಳ್ಳೆ ಪ್ರಶ್ನೆ. ಆರಂಭದಲ್ಲಿ ಹಾಗೆ ಅನ್ಸ್ಬಹುದು. ಆದ್ರೆ ಈ ವಿಧಾನದಿಂದ ನೀವು ಕೇಳುವ ಪ್ರತಿಯೊಂದು ಪ್ರಶ್ನೆಯೂ ಪರಿಣಾಮಕಾರಿಯಾಗಿರುತ್ತೆ.
ಹ್ಮ್
ಅನಗತ್ಯ ಪ್ರಶ್ನೆಗಳು ಕಡಿಮೆ ಆಗ್ತವೆ. ಅಂತಿಮವಾಗಿ ಇದು ಸಮಯವನ್ನು ಉಳಿಸುತ್ತೆ ಮತ್ತು ನಿಮ್ಮ ವಾದವನ್ನು ಸ್ಪಷ್ಟವಾಗಿ ಮಂಡಿಸಲು ಸಹಾಯ ಮಾಡುತ್ತೆ. ನ್ಯಾಯಾಧೀಶರು ಕೂಡ ತಾರ್ಕಿಕ ಹರಿವನ್ನು ಇಷ್ಟಪಡ್ತಾರೆ.
ಸರಿ, ಈಗ ತಯಾರಿ ಮುಗಿತು, ಕೋರ್ಟ್ ಒಳಗೆ ಬಂದಿದ್ದೀವಿ. ಇಲ್ಲಿ ಬೇರೆ ಬೇರೆ ಥರದ ಸಾಕ್ಷಿಗಳು ಸಿಗ್ತಾರೆ. ಕೆಲವರು ಜಾಸ್ತಿ ಮಾತಾಡ್ತಾರೆ, ಕೆಲವರು ಬಾಯಿ ಬಿಡಲ್ಲ. ಇವ್ರನ್ನೇ ಹೇಗೆ ನಿಭಾಯಿಸೋದು?
ಹೌದು, ಪ್ರತಿಯೊಬ್ಬ ಸಾಕ್ಷಿಗೂ ಒಂದೊಂದು ತಂತ್ರ ಬೇಕು. ಮಾತಿನ ಮಲ್ಲ ಸಾಕ್ಷಿ ಅಂತ ಇರ್ತಾರೆ, ಟಾಕೆಟಿವ್ ವಿಟ್ನೆಸ್.
ಓಕೆ.
ನೀವು ಒಂದು ಕೇಳಿದ್ರೆ ಅವರು ಹತ್ತು ಹೇಳ್ತಾರೆ.
ಅವರನ್ನ ನಿಯಂತ್ರಿಸೋಕೆ ನಾನು ಕೇಳಿದ್ದು ಕೇವಲ ಹೌದು ಅಥವಾ ಇಲ್ಲ ಎಂಬುದನ್ನು ಮಾತ್ರ ಅಂತ ಸೌಮ್ಯವಾಗಿ ಆದ್ರೆ ದೃಢವಾಗಿ ಹೇಳಿ ನಿಲ್ಲಿಸ್ಬೇಕು. ಸಂಭಾಷಣೆಯ ಕಂಟ್ರೋಲ್ ನಿಮ್ಮ ಕೈಯಲ್ಲಿರ್ಬೇಕು.
ಹಾಗೆ ಕೆಲವು ಸಾಕ್ಷಿಗಳು ಉತ್ತರ ಕೊಡೋಕೆ ಇಷ್ಟಪಡಲ್ಲ, ತಪ್ಪಿಸ್ಕೊಳಕ್ ನೋಡ್ತಾರೆ. ಅವರ ಕಥೆ ಏನು?
ಅವರನ್ನ ಪ್ರತಿಕೂಲ ಅಥವಾ ತಪ್ಪಿಸಿಕೊಳ್ಳುವ ಸಾಕ್ಷಿ, ಹಾಸ್ಟೈಲ್ ಆರ್ ಇವೇಸಿವ್ ವಿಟ್ನೆಸ್.
ಅವರನ್ನೇ ಹೇಗ್ ನಿಭಾಯಿಸೋದು?
ಇವರ ಮೇಲೆ ಲೀಡಿಂಗ್ ಕ್ವೆಶ್ಚನ್ಸ್, ಅಂದ್ರೆ ಮುಚ್ಚಿಲ ಪ್ರಶ್ನೆಗಳನ್ನೇ ಬಳಸಬೇಕು. ನೀವು ಅಲ್ಲಿದ್ರಿ ಅಲ್ವೇ ಅಂತ. ಅವರು ಇಲ್ಲ ಅಂದ್ರೆ ಅವರ ಹಳೇ ಹೇಳಿಕೆಗಳನ್ನ ಬಳಸಿ ಕಟ್ಟಿ ಹಾಕಬೇಕು. ಸೆಕ್ಷನ್ ಒನ್ ಫಾರ್ಟಿ ಏಟ್ ಇಲ್ಲಿ ನಿಮ್ಮ ಸಹಾಯಕ್ಕೆ ಬರುತ್ತೆ.
ಸರಿ, ಈ ವಿರೋಧಾಭಾಸಗಳನ್ನ ಕೋರ್ಟ್ ಮುಂದೆ ಇಡೋಕೆ ಒಂದು ಪರಿಣಾಮಕಾರಿ ವಿಧಾನ ಇದೆಯಾ? ಮಾರ್ಗದರ್ಶಿಯಲ್ಲಿ ಮೂರು ಹಂತದ ತಂತ್ರದ ಬಗ್ಗೆ ಹೇಳಿದ್ದಾರೆ.
ಹೌದು, ಇದು ತುಂಬಾ ಸರಳ ಮತ್ತು ಪರಿಣಾಮಕಾರಿ. ಮೊದಲನೇ ಹಂತ, ಸಾಕ್ಷಿಯನ್ನು ಕಟ್ಟಿಹಾಕಿ, ಲಾಕ್ the witness.
ಅಂದ್ರೆ?
ಅವರು ಇವತ್ತು ಏನು ಹೇಳಿದ್ದಾರೆ ಅದನ್ನ ಮೊದಲು ಅವರಿಂದಲೇ ಖಚಿತಪಡಿಸಿ. ಉದಾಹರಣೆಗೆ, ಇವತ್ತು ನೀವು ಆರೋಪಿ ಕೆಂಪು ಶರ್ಟ್ ಹಾಕಿದ್ದಂತ ಹೇಳಿದ್ದೀರಿ, ಸರಿ ತಾನೇ ಅಂತ ಕೇಳಿ ಅವರಿಂದ ಹೌದು ಅನ್ನಿಸಿಕೊಳ್ಳಿ.
ಸರಿ, ಮೊದಲು ಅವರ ಮಾತಿಗೆ ಅವರನ್ನೇ ಲಾಕ್ ಮಾಡೋದು.
ಹೌದು. ಎರಡನೇ ಹಂತ, ದಾಖಲೆಯನ್ನು ತೋರಿಸಿ, ಶೋ the document.
Okay.
ಇದು ನೀವು ಪೊಲೀಸರಿಗೆ ಕೊಟ್ಟ ಹೇಳಿಕೆ, ಇದನ್ನೊಮ್ಮೆ ನೋಡಿ, ಇದರಲ್ಲಿ ವ್ಯಕ್ತಿ ನೀಲಿ ಶರ್ಟ್ ಧರಿಸಿದ್ದ ಅಂತ ಬರ್ದಿದೆ ಅಲ್ವೇ ಅಂತ ಡಾಕ್ಯುಮೆಂಟ್ ಮುಂದಿಡಿ.
Okay, direct evidence.
ಮೂರನೇ ಮತ್ತು ಕೊನೆಯ ಹಂತ, ಮುಖಾಮುಖಿಯಾಗಿಸಿ, ಕನ್ಫ್ರಂಟ್. ಹಾಗಾದ್ರೆ ನಿಮ್ಮ ಪೊಲೀಸ್ ಹೇಳಿಕೆಯಲ್ಲಿ ನೀಲಿ ಶರ್ಟ್ ಅಂತ ಹೇಳಿದ್ದೀರಿ, ಆದ್ರೆ ಇವತ್ತು ಕೋರ್ಟ್ನಲ್ಲಿ ಕೆಂಪು ಶರ್ಟ್ ಅಂತಿದ್ದೀರಿ. ಇಷ್ಟೇ.
ಅಷ್ಟೇನಾ?
ಅಷ್ಟೇ. ಅಲ್ಲಿಗೆ ನಿಮ್ಮ ಪ್ರಶ್ನೆ ನಿಲ್ಲಿಸಿ. ಯಾಕೆ ಸುಳ್ಳು ಹೇಳಿದ್ರಿ ಅಂತ ಕೇಳೋಕ್ ಹೋಗ್ಬೇಡಿ. ಆ ವಿರೋಧಾಭಾಸವನ್ನ ನ್ಯಾಯಾಧೀಶರ ಗಮನಕ್ಕೆ ತಂದ್ರೆ ಸಾಕು, ಉಳಿದದ್ದನ್ನ ಅವರು ಅರ್ಥ ಮಾಡ್ಕೊಳ್ತಾರೆ.
ವಾಹ್, ಮೊದಲು ಲಾಕ್ ಮಾಡಿ, ಆಮೇಲೆ ಡಾಕ್ಯುಮೆಂಟ್ ತೋರಿಸಿ, ಕೊನೆಗೆ ಮುಖಾಮುಖಿ ಮಾಡಿ. ಯಾವುದೇ ಡ್ರಾಮಾ ಇಲ್ಲ, ಕೂಗಾಟ ಇಲ್ಲ, ಸೈಲೆಂಟಾಗಿ ಸಾಕ್ಷಿಯನ್ನ ಕಟ್ಟಿ ಹಾಕೋದು. ಇದು ತುಂಬಾ ಪವರ್ಫುಲ್.
ಕೋರ್ಟ್ನಲ್ಲಿ ತರ್ಕ ಮತ್ತು ಕ್ರಮಬದ್ಧತೆ ಯಾವಾಗ್ಲೂ ಭಾವೋದ್ವೇಗಕ್ಕಿಂತ ಹೆಚ್ಚು ಕೆಲಸ ಮಾಡುತ್ತೆ.
ಹಾಗಾದ್ರೆ ಇಷ್ಟೆಲ್ಲ ತಂತ್ರಗಳನ್ನ ಬಳಸುವಾಗ ಕಿರಿಯ ವಕೀಲರು ಮಾಡಬಾರದ ತಪ್ಪುಗಳು ಯಾವುದು? ಯಾವ ತಪ್ಪುಗಳು ಮಾರಣಾಂತಿಕ ಆಗಬಹುದು?
ಕೆಲವು ತಪ್ಪುಗಳಿವೆ, ಅವನ್ನ ಖಂಡಿತ ಮಾಡಬಾರ್ದು. ಅದರಲ್ಲಿ ಮೊದಲನೇದು ಮತ್ತು ಅತಿ ದೊಡ್ಡ ತಪ್ಪು.
ಅದೇನು?
ಏಕೆ ಅಂತ ಕೇಳೋದು.
ವೈ?
ಹೌದು, ಈ ಒಂದು ಪ್ರಶ್ನೆ ಸಾಕ್ಷಿಗೆ ಇಡೀ ಕಥೆಯನ್ನ ವಿವರಿಸೋಕೆ, ತನ್ನ ಸುಳ್ಳನ್ನ ಸಮರ್ಥಿಸ್ಕೊಳ್ಳೋಕೆ ಮತ್ತು ಕೋರ್ಟ್ನ ಸಿಂಪತಿ ಗಳಿಸೋಕೆ ಒಂದು ದೊಡ್ಡ ವೇದಿಕೆ ಕೊಟ್ಟ ಹಾಗೆ. ಏನು, ಎಲ್ಲಿ, ಯಾವಾಗ ಕೇಳಿ, ಆದ್ರೆ ಏಕೆ ಅಂತ ಮಾತ್ರ ಕೇಳ್ಬೇಡಿ.
ಇದು ಬಹಳ ಮುಖ್ಯವಾದ ಸಲಹೆ. ಎರಡನೇ ತಪ್ಪು ಯಾವುದು?
ಎರಡನೇ ತಪ್ಪು, ಸಾಕ್ಷಿಯೊಂದಿಗೆ ವಾದ ಮಾಡೋದು. ನಿಮ್ಮ ಕೆಲ್ಸ ಪ್ರಶ್ನೆ ಕೇಳೋದು, ವಾದ ಮಾಡೋದಲ್ಲ.
ಸರಿ.
ವಾದ ಶುರು ಮಾಡಿದ್ರೆ ನೀವು ನಿಮ್ಮ ನಿಯಂತ್ರಣ ಕಳ್ಕೊಳ್ತಿದ್ದೀರಿ ಅಂತ ಅರ್ಥ. ಇದು ನ್ಯಾಯಾಧೀಶರ ದೃಷ್ಟಿಯಲ್ಲಿ ನಿಮ್ಮ ಗೌರವವನ್ನು ಕಡಿಮೆ ಮಾಡುತ್ತೆ.
ಹೌದು, ಇದು ತುಂಬಾ ಸಾಮಾನ್ಯ ತಪ್ಪು.
ಭಾವನೆಗಳ ಮೇಲೆ ಹಿಡಿತ ಇರಲೇಬೇಕು.
ಮೂರನೇ ತಪ್ಪು, ಹೆಚ್ಚು ಪ್ರಶ್ನೆಗಳನ್ನು ಕೇಳುವುದು.
ಹಾ.
ಗುರಿ ಮುಟ್ಟಿದ ತಕ್ಷಣ ನಿಲ್ಲಿಸೋದು ಒಂದು ಕಲೆ. ಮಾರ್ಗದರ್ಶಿಯಲ್ಲಿ ಒಂದು ಅಪಘಾತದ ಕೇಸ್ ಉದಾಹರಣೆ ಇದೆ. ಸಾಕ್ಷಿ ನಾನು ಐವತ್ತು ಮೀಟರ್ ದೂರದಿಂದ ಅಪಘಾತ ನೋಡಿದೆ ಅಂತಾನೆ. ವಕೀಲರು ಅಲ್ಲಿ ಬೆಳಕು ಮಂದವಾಗಿತ್ತು ಅಲ್ವೇ, ನೀವು ಸ್ನೇಹಿತರ ಜೊತೆ ಮಾತಾಡ್ತಿದ್ರಿ ಅಲ್ವೇ ಅಂತ ಕೇಳಿ ಅವನ ಗಮನ ಬೇರೆ ಕಡೆ ಇತ್ತು ಅಂತ ಸಾಬೀತ್ ಮಾಡ್ತಾರೆ. ಅಷ್ಟು ಸಾಕು, ಅಲ್ಲಿಗೆ ನಿಲ್ಸ್ಬೇಕು.
ಯಾಕೆ?
ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಅವನು ಆದ್ರೂ ನಾನು ಸ್ಪಷ್ಟವಾಗಿ ನೋಡಿದೆ ಅಂತ ಏನಾದ್ರೂ ಹೇಳಿ ಡ್ಯಾಮೇಜ್ ಮಾಡಬಹುದು. ದುರಾಸೆ ಪಡಬಾರ್ದು.
ಗೋಲ್ ರೀಚ್ ಆಯ್ತಾ, ಮುಂದಿನ ಅಧ್ಯಾಯಕ್ಕೆ ಹೋಗಿ. ಸರಿ, ಇನ್ನೇನಾದ್ರೂ ಇದೆಯಾ?
ಕೊನೆಯ ತಪ್ಪು, ಗಮನವಿಟ್ಟು ಕೇಳದಿರುವುದು. ಕೆಲವೊಮ್ಮೆ ಸಾಕ್ಷಿಯ ಉತ್ತರದಲ್ಲೇ ನಮಗೆ ಬೇಕಾದ ಹೊಸ ಪಾಯಿಂಟ್ ಸಿಗ್ಬಹುದು. ನೀವು ನಿಮ್ಮ ಪ್ರಶ್ನೆಗಳ ಲಿಸ್ಟ್ ನೋಡ್ಕೊಂಡು ಕೂತ್ರೆ ಆ ಸುವರ್ಣಾವಕಾಶ ಕಳೆದು ಹೋಗುತ್ತೆ. ಕ್ರಾಸ್ ಎಕ್ಸಾಮಿನೇಷನ್ ಅನ್ನೋದು ಒಂದು ಡೈನಮಿಕ್ ಪ್ರೋಸೆಸ್.
ಇವತ್ತಿನ ಈ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟವಾಯಿತು. ಪಾಟಿ ಸವಾಲು ಅಂದ್ರೆ ಬರೀ ವಾಕ್ಚಾತುರ್ಯ ಅಲ್ಲ, ಅದೊಂದು ವಿಜ್ಞಾನ. ಅದಕ್ಕೆ ಒಳ್ಳೆ ತಯಾರಿ, ಕಾನೂನಿನ ಜ್ಞಾನ, ಮನೋವಿಜ್ಞಾನದ ತಿಳುವಳಿಕೆ ಮತ್ತು ಕೋರ್ಟ್ನಲ್ಲಿ ಸಮಯ ಪ್ರಜ್ಞೆ ಎಲ್ಲವೂ ಬೇಕು.
ಖಂಡಿತ. ಪಾಟಿ ಸವಾಲು ಕಲೆ ಮತ್ತು ವಿಜ್ಞಾನ ಎರಡರ ಮಿಶ್ರಣ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇದರಲ್ಲಿ ಪರಿಣಿತಿ ಸಾಧಿಸಬಹುದು. ಮಾರ್ಗದರ್ಶಿಯಲ್ಲಿ ಹೇಳಿದ ಹಾಗೆ ಪ್ರತಿ ಪರಿಣತನೂ ಒಮ್ಮೆ ಹವ್ಯಾಸಿಯಾಗಿದ್ದ ಅನ್ನೋದನ್ನ ಮರೆಯಬಾರ್ದು.
ಹೌದು. ಇನ್ನೊಂದು ಮಾತು ನೆನಪಾಗ್ತಿದೆ. ಯಾವ ವಕೀಲ ಪಾಟಿ ಸವಾಲ್ನಲ್ಲಿ ಪ್ರಾವೀಣ್ಯತೆ ಪಡೆಯುತ್ತಾನೋ ಅವನು ನ್ಯಾಯಾಲಯವನ್ನು ನಿಯಂತ್ರಿಸುತ್ತಾನೆ. ಯಾರು ಅದಕ್ಕೆ ಹೆದರುತ್ತಾನೋ ಅವನು ಪ್ರಕರಣವನ್ನು ಒಪ್ಪಿಸಿಬಿಡುತ್ತಾನೆ.
ಹ್ಮ್.
ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರಿಗೆ ಒಂದು ಯೋಚನೆ. ಇವತ್ತು ನಾವು ಚರ್ಚೆ ಮಾಡಿದ ಈ ವ್ಯವಸ್ಥಿತ ತಂತ್ರಗಳನ್ನ, case theory, goal setting, chapter method, ಇವುಗಳನ್ನ ಕೇವಲ ಪಾಟಿ ಸವಾಲಿಗೆ ಮಾತ್ರ ಯಾಕೆ ಸೀಮಿತಗೊಳಿಸಬೇಕು?
ಒಳ್ಳೆ ಪಾಯಿಂಟ್.
ಒಂದು ದಾವೆ ಸಿದ್ಧಪಡಿಸುವಾಗ ಅಥವಾ ಕ್ಲೈಂಟ್ ಜೊತೆ ಮಾತುಕತೆ ನಡೆಸುವಾಗ ಕೂಡ ಇದೇ ರಚನೆಯನ್ನ ಯಾಕೆ ಬಳಸಬಾರ್ದು? ಈ ಕೌಶಲ್ಯವನ್ನು ಒಂದು ಯೂನಿವರ್ಸಲ್ ಅಡ್ವೊಕಸಿ ಟೂಲ್ ಆಗಿ, ಅಂದ್ರೆ ಒಂದು ಸಾರ್ವತ್ರಿಕ ವಕಾಲತ್ತು ಸಾಧನವಾಗಿ ಹೇಗೆ ಬಳಸ್ಬೋದು? ಯೋಚಿಸಿ ನೋಡಿ.